ಕಳ್ಸಿದ್ರಲ್ಲ ಸರ್.
ಸರ್, ಕಳೆದ ಮೂರು ದಿನದಲ್ಲಿ ಆ, ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಕಿರುಮೃಗಾಲಯದಲ್ಲಿ ಟೋಟಲ್ ಒಂದು ಇಪ್ಪತ್ತೆಂಟು ಕೃಷ್ಣ ಮೃಗ ಮೃತಪಟ್ಟಿದ್ದಾವೆ. ಆ, ನಾವು ಹದಿಮೂರನೇ ತಾರೀಕು ಎಂಟು ಮ ಕೃಷ್ಣ ಮೃಗ ಮೃತಪಟ್ಟಿದ್ದಾವೆ. ಅದೇ ರೀತಿಯಾಗಿ ಇವತ್ತು ಆ, ಇಪ್ಪತ್ತು ಕೃಷ್ಣ ಮೃಗ ಮೃತಪಟ್ಟಿದ್ದಾವೆ. ಆ, ಎಲ್ಲ ಕೃಷ್ಣ ಮೃಗ ಕೃಷ್ಣ ಮೃಗದ್ದು ನಾವು
ಹಾಂ.
as per procedure of Central Zoo Authority, ಆಮೇಲೆ ಕೃಷ್ಣ ನಮ್ಮದು Karnataka Forest Department, as per their procedure, ನಾವು ಶೆಡ್ಯೂಲ್ ಮೇಲೆ ಇರೋದ್ರಿಂದ ನಾವು ಇದಕ್ಕೆಲ್ಲ ರೀತಿ ಪೋಸ್ಟ್ ಮಾರ್ಟಮ್ ಎಕ್ಸಾಮಿನೇಷನ್ ಮಾಡಿ ಅದರದ್ದು ರೆಕಾರ್ಡಿಂಗ್ಸ್ ನಮ್ಮದು ಎಲ್ಲ ಏನು ಅಬ್ಸರ್ವೇಷನ್ಸ್ ಎಲ್ಲ ತೊಗೊಂಡಿದ್ವಿ. ಅದರಲ್ಲಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಕಂಡು ಬಂದಿದೆ. ಇದೇ ರೀತಿಯಾಗಿ ನಾವು ಎಲ್ಲ ಸ್ಯಾಂಪಲ್ಸ್ಗಳನ್ನು ನಮ್ಮ <clears throat> Bannerghatta biological ಪಾರ್ಕಲ್ಲಿರುವ W A Wild Animal Disease Diagnosis ಲ್ಯಾಬಿಗೆ ನಾವು ಮುಂದಿನ ವರದಿಗೆ ಆ, ಪ್ರ- ಏನಂತಾರೆ, ಪ್ರೊವಿಷನಲ್ ಕನ್ಫರ್ಮೇಟೆಡ್ ಡಯಾಗ್ನೋಸಿಸ್ಗೆ ಅವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಅದು ವರದಿ ನಾನು ಇದು ಇದೆ, ಬರಬೇಕು. ಅದ್ರ ಮುಂದೆ ನಾವು ಏನು exact what is the cause that
ಅಲ್ಲ, ಬೇರೆ ಪ್ರಾಣಿಗಳು ಯಾವ್ದು ಬಂದಿದೆಯಾ?
ಯಾವುದೂ ಇಲ್ಲ sir. All animals are absolutely fine. ನಾವು ಇಲ್ಲ ಸರ್, ಇಲ್ಲ, ಏ ಏನೂ ಬಂದಿಲ್ಲ ಸರ್.
ಹುಲಿಗೆ ಬಂದಿದೆ ಅಂತ, ಒಂದು ಹುಲಿಗೇನೋ ಬಂದಿದೆಯಾ ಅಂತ.
ಎಲ್ಲ ಎಲ್ಲ ನಾವು ಎಲ್ಲ ಪರೀಕ್ಷಣೆ ಮಾಡ್ತೀವಿ. ಡೈಲಿ ಡೈಲಿ ಹೋಗಿ ರೌಂಡ್ಸ್ ಮಾಡ್ತೀವಿ. ಆ, ಅದೇ ರೀತಿಯಾಗಿ ನಾವು ಎಲ್ಲ ಪ್ರತಿ ಒಂದು ಆ್ಯನಿಮಲ್ಸ್ಗೆ ನಾವು ಅಬ್ಸರ್ವ್ ಮಾಡ್ತೀನಿ. ನಾನು ಸ್ವಂತಾಗಿ ಅಬ್ಸರ್ವ್ ಮಾಡ್ತೀನಿ. ನಾವು ಪ್ರತಿ ಒಂದು ವರದಿ ನಾನು ನನ್ನ ಆ, ಯಾವ ಯಾವ ಸರ್ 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 ಇದು ಸಡನ್ ಇದು ಸಡನ್ ಆಗಿದ್ದು
ಮತ್ತೆ ಯಾಕೆ ಕೃಷ್ಣ ಮೃಗದ ಹೀಗಾಯ್ತು? ಅದಕ್ಕೆ ಜವಾಬ್ದಾರಿ ಹೊಣೆ ಯಾರು? ಹೊಣೆ ಯಾರು?
ಏಕಾಏಕಿ ಒಮ್ಮೆ ಇಪ್ಪತ್ತೆಂಟು ಸಾಯಕ್ಕೆ ಏನು ಸರ್ ರೀಸನ್ ಏನಂತೇಳಿ?
ಸರ್ ಸರ್ sir ಸರ್ ಏಕಾಏಕಿ ಅದು ಅದೇ ಸರ್, ನಾವು ಈಗ ಪೋಸ್ಟ್ ಮಾರ್ಟಮ್ ಮಾಡಿ ಅದ್ರ ವರದಿ ನಾವು ನಾವು ನಮಗೆ ಇನಿಷಿಯಲ್ ಫೈಂಡಿಂಗ್ಸ್ ಏನಿದೆ ಅದನ್ನು ನಾವು ಆ, ಮುಂದಿನ ಕ್ರಮಕ್ಕಾಗಿ ಮುಂದಿನ ವರದಿ ಹಾಕಿ ನಮ್ಮ ಲ್ಯಾಬಲ್ಲಿ ಕಳಿಸ್ಕೊಟ್ಟಿದ್ದೀವಿ, ಮಾನ್ಯತೆ ಪ್ರಾಪ್ತ.
ಅದಕ್ಕೆ ಹೊಣೆ ಯಾರು?
ಸರ್, ನಾವು ಅದನ್ನು ಹೆಚ್ಚಿನ ಮಾಹಿತಿಯಾಗಿ ನಾವೇನು ವರದಿ ಬಂದ ಮೇಲೆ ನಾವೇನಾದ್ರು ಹೇಳ್ಬೋದು ಸರ್.
ನೀವೇ ಅಲ್ವಾ?
ಎಂಟು ಸತ್ತಾಗ ಎಚ್ಚೆತ್ಕೊಳ್ದವ್ರು ಹುಲಿ
ಮೊನ್ನೆ ಮೊನ್ನೆ ಎಂಟು ಸತ್ತಾಗ ನೀವು ಇದು ಮಾಡ್ಬೋದಾಗಿತ್ತು ಸರ್.
ಸರ್, ನಾವು ಎಲ್ಲ
ಈಗ
ಕ್ವಾರಂಟೈನ್ ಬೇರೆ ಕಡೆ
ರೀತಿ ಸರ್ ನಾವು ಎಲ್ಲ ರೀತಿಯ ಕ್ವಾರಂಟೈನ್ ಮೆಥಡ್ಸ್ ಎಲ್ಲ ಯೂಸ್ ಮಾಡಿದ್ದೀವಿ. All animals are been isolated properly and all the disinfection methods are been taken care out and everything is just recorded as per the instructions by the higher authorities and as per the C Z.
ಏನೇನು ಮೆಡಿಸಿನ್ ಕೊಟ್ಟಿದ್ರಿ ಅವಕ್ಕೆ?
Sir, ತ ಯಾವಾಗ ಯಾವಾಗ ನಮಗೆ ಪ್ರಯೋಗಶಾಲೆಯಲ್ಲಿ ನಮ್ಗೆ ಏನೇನೋ ಈಗ ನಮ್ಮದು ಡಾಕ್ಟರ್ಸ್ಗಳು, ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರು ಝೂ ಅಲ್ಲಿ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಶಶಿಧರ್ ಅಂತ. ಅವರು ನಮಗೆ ಈ ಥರ ಆದಮೇಲೆ ನಾವು ಅವ್ರಿಗೆ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಸೊ ಅವ್ರು ನಮಗೆ ಪ್ರತಿಕೂಲಾಗಿ ಏನೇನು ನಮಗೆ ಔಷಧಿ ಕೊಡಬೇಕು ಅದನ್ನೆಲ್ಲ ನಾವು ಅವರು ಮುಖಾಂತರ ನಾವು ಅವರು ಏನೇನು ಹೇಳ್ಕೊಟ್ಟಿದ್ರೆಲ್ಲ ಕೊಟ್ಟಿದ್ದೀವಿ.
ಈ ಬಾಕಿ ಇರುವಂಥ ಹತ್ತು ಏನು ಏನಿದಾವೆ ಸರ್?
ತಾವು ಸರ ಡಾಕ್ಟ್ರನೇ
ಹತ್ತು ಇದ್ದಾವಲ್ಲ ಬದುಕಿದಾವ, ಅದು ಸಿಚುವೇಶನ್ ಹೇಗಿದೆ?
ಸರ್, ಅವೆಲ್ಲ ಅಬ್ಸಲ್ಯೂಟ್ಲಿ ಫೈನ್ ಇದೆ ಸರ್.
ಹ್ಞೂ
ಅಲ್ಲ, ನೀವು ಸಹ
ನಾವು every hour we are monitoring.
ಹ್ಞೂ
ನಿನ್ನೆ ಕೂಡ ಸರ್, ನಿನ್ನೆ ನಾನು ಆರೂವರೆಗೆ ಬಂದಿದ್ದು ಸರ್.
ಹ್ಞೂ
ಇವತ್ತು ಕೂಡ ನಾನು ಇವತ್ತು ಬ- ರಾತ್ರಿ ಕೂಡ we have treated the animals.
ಈಗ ಆ ಡಾಕ್ಟರು ಕ್ವಾಲಿಫಿಕೇಶನ್ ಬೇರೆ, ನಿಮ್ದು ಕ್ವಾಲಿಫಿಕೇಶನ್ ಬೇರೆನಾ? ಇಬ್ರದ್ದು ಕ್ವಾಲಿಫಿಕೇಶನ್ ಸೇಮಾ?
Sir, ಅವ್ರದ್ದು ಏನಾಗುತ್ತೆ ಸರ್, ಅವರು ಪ್ರಯೋಗಶಾಲೆಯಲ್ಲಿ ಕೆಲಸ ಮಾಡೋದ್ರಿಂದ ಅವ್ರದ್ದು ಪ್ರಯೋಗಶಾಲೆಯಲ್ಲಿ ಸ್ಪೆಷಲೈಸೇಷನ್ ಇರುತ್ತೆ. ನಂದು ಕ್ಲಿನಿಕಲ್ ಮೆಡಿಸಿನ್ ಇರುತ್ತೆ, ನನ್ನ ಕ್ಲಿನಿಕಲ್ ಮೆಡಿಸಿನ್ ಸ್ಪೆಷಲೈಸೇಷನ್ ಇರುತ್ತೆ.
ಮತ್ತು ಇದು ಡಯಾಗ್ನೋಸ್ ಯಾಕೆ ಮಾಡೋಕ್ಕಾಗಲಿಲ್ಲ ಹಾಗಾದ್ರೆ?
ಸರ್, ಡಯಾಗ್ನೋಸ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ನನ್ನ ಇನಿಷಿಯಲ್ ನಾವೆಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದಾಗ ನಮಗೆ ಅದು ಸಿಕ್ಕಿದೆ. ಅದ್ರ ಮುಂದೆ ಯಾವ ಬ್ಯಾಕ್ಟೀರಿಯಾದಿಂದ ಆಗಿದೆ ಅಂತ ಅದನ್ನು ನಾವು ಹೆಚ್ಚಿನ ಮಾಹಿತಿಗಾಗಿ ನಾವು ಪ್ರಯೋಗಶಾಲೆ ವರದಿಗೆ ಕಾಯ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಇಲ್ಲಿ ಲ್ಯಾಬ್ ಇಲ್ವಾ ಬೆಳಗಾವಿನಲ್ಲಿ?
ಸರ್, ಇದು ಭಾಳ ಚೆನ್ನಾಗಿ ಕ್ವಶನ್ ಕೇಳಿರಿ ಸರ್. ಆ್ಯಕ್ಚುಲಿ ನಾವು ನಮ್ಮದು ವೈಲ್ಡ್ ಆ್ಯನಿಮಲ್ ಡಿಸೀಸ್ ಡಯಾಗ್ನೋಸಿಸ್ ಇರುತ್ತಲ್ಲ ಸರ್, ಇದೊಂದು ಸ್ಪೆಸಿಫಿಕ್ ಆರ್ಗ ಸ್ಪೀಸೀಸ್ ಇರೋದ್ರಿಂದ ನಾವು ಎಲ್ಲ ಕೂಡ ಒಂದು ಸೆಂಟ್ರಲ್ ಲ್ಯಾಬ್ ಇದೆ. ಸೇ ಫಾರ್ ಎಕ್ಸಾಂಪಲ್, ನಾವು ಯಾವುದೇ ನಮ್ಮದು ಟೈಗರ್ ಅದು ಆದರೆ ನಾವು Wild Life Institute of India ಅಥವಾ Centre for Solid and Molecular Biology ಹೈದರಾಬಾದಿಗೆ ಕೊಟ್ಟು ಕಳಿಸ್ತೀವಿ. ಸೊ that is the ಮಾನ್ಯತಾ, ಅದು ಮಾನ್ಯತಾ ಪ್ರಾಪ್ತ ಪ್ರಯೋಗಶಾಲೆ ಇರೋದ್ರಿಂದ ಅಲ್ಲೇ ವರದಿ ಆಗಬೇಕಂತ ನಮ್ಮ ಸ್ಟ್ಯಾಂಡರ್ಡ್ ಗೈಡ್ಲೈನ್ಸಲ್ಲಿ ಕೊಟ್ಟಿದ್ದಾರೆ ಸರ್.
ಅಲ್ಲಿವರೆಗೆ ಎಷ್ಟು ಸತ್ರು ನಡೀತಾವ.
ನಿಮ್ಮ ಹೆಸರೇನು?
ಡಾಕ್ಟರ್ ನಾಗೇಶ್.
ಏ ತೋಪ.
बहुत कैमरे का।
मसाला इतना का नहीं।
ಹ್ಮ್.
मसाला ಈಗ ಓಪನ್ ಅಂತ ಆಯ್ತಾ? नहीं, हमारे भेटलो नहीं।